ಏಯ್ ದುಡ್ಡೊಂದಷ್ಟು ಸ್ವಲ್ಪ ದುಡ್ಡು ಕೊಡ್ತೀವಿ ತಗೊಂಡೋಗ್ರು ಬಂದು ರಾಮಾಯಣ ಸುಮ್ಮನೆ.
ಯಾರು ಯಾರು ಮಾಡಿದ್ದನ್ನೆಲ್ಲ?
ಇದೆಲ್ಲ ನಾವು ಕಂಟೀನ್ ಅಲ್ಲಿ ರಂಗನಾಥ್ ನಾಯ್ಡು ಇದ್ನಲ್ಲ, ಅವನ ಕಡೆಯಿಂದ ಅವ್ರ ಕಡೆಯಿಂದ ಫೋನ್ ಮಾಡಿಸ್ತು.
ಹ್ಞೂ, ಅವ್ರ ಕಡೆಯಿಂದ ಅವ್ರಿಗೆ ಫೋನ್ ಮಾಡಿಸಿದ್ದು. ಹ್ಞೂ ಹ್ಞೂ
ಒಂದು ಕವರ್ ಕೊಡ್ತಾನೆ ಈಸ್ಕೊಳ್ಳಿ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೆ ಅವನಿಗೆ. ನೀಟಾಗಿ ಮಾತಾಡ್ದ ಅವನೆಲ್ಲ, ಇಲ್ಲ ಅಂದರೆ ಹಿಂಗಿಟ್ಟಿದ್ದವು ನಾವೆಲ್ಲ ಅವ್ರಿಗೆಲ್ಲ.
ಹೌದಾ?
ಹಾಂ, ಹಂಗದು ತಪ್ಪು ಮಾತಾಡ್ಬಿಡ್ತಾರೆ ಭಯ ಬಿದ್ದುಬಿಟ್ಟು. ಅಲ್ಲಿ ಯಾವುದೋ ಒಳ್ಳೆ ಐಟಮ್ ಬಂದಿದೆ ಇದರಲ್ಲಿ, ನಾವು ಬರ್ತಾಯಿದ್ವಿ, ಬೇಜಾರಾಗೋಗ್ಬಿಟ್ಟಿದೆ, ಟೆನ್ಷನ್ ಆಗ್ಬಿಟ್ಟಿದೆ, ಮೆಜೆಸ್ಟಿಕ್ಕಲ್ಲಿ ಇಂಥ ಲಾಡ್ಜ್ ಮುಂದೆ ಬಂದು ಬಂದ್ಬಿಡು ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಂತ ಅವನು ಅಲ್ಲಿ ಬಂದು ಏನು ಅಣ್ಣ ರೆಡಿಯಾಗಿ ಬಂದ್ಬಿಟ್ಟು ಸೋಮನು ಗಂಡು. ಆಮೇಲೆ ಇವೆಲ್ಲ ಜಾಯಿಂಟ್ ಎಲ್ಲ ಮುರಿದಾಕ್ಬಿಟ್ಟಿದ್ದವು ಇವು ಫುಲ್ಲು ಕಂಪ್ಲೀಟ್. ಈ ಜಾಯಿಂಟೇ ಇಲ್ಲ ನನ್ನ ಮಕ್ಕಳು. ಈ ಜಾಯಿಂಟ್ ಇದ್ರೆ ನಿಮ್ಮ ಮಚ್ಚಿಟ್ಕೋಕಾಗೋದು, ಈ ನನ್ನ ಮಗ ಹಿಂಗೆ ಇರ್ಬೇಕು ಬೆರಳು ನನ್ನ ಮಗನವು. ನೋಡಿದ್ರು ಜಡ್ಜು, ಮಕ್ಕಳು ರಾಕ್ಷಸರ ಕೈಗೆ ಸಿಗಾಕೊಂಡವ್ರೆ, ನಾನು ಏನು ಕೇಳೋದು ಬೇಡ. ಏನು ಮಾಡಿದ್ರು ಪೊಲೀಸ್ನವರು, ಏನಿಲ್ಲ ಸ್ವಾಮಿ ಏನಿಲ್ಲ, ಎಲ್ಲ ಓಡ್ತಾ ಇದ್ದೋ ಕಾಲು ಕೈಗೆಲ್ಲ ಏಟು ಬಿದ್ದುಬಿಟ್ಟಿದೆ ಸ್ವಾಮಿ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru.
ನಡೀರಿ ಹೋಗೋಣ ಚಾಮುಂಡಿ ಬೆಟ್ಟಕ್ಕೂ ಇನ್ನೊಂದು ರೌಂಡು ಲಾಸ್ಟ್ ಒಂದು ಪೂಜೆ ಮಾಡಿಬಿಡೋಣ ನಾವು ಅಂದ್ಕೊಂಡು ಅವ್ನು ಕೂರಿಸ್ಕೊಂಡು ಎತ್ತಾಕೊಂಡೋಗಿ ಆ ಕಡೆಗೆ ಹೋಗ್ತಾ, ಬಾಯ್ಲಿ ನೀನು, ನಾವು ಪೊಲೀಸ್ ನಾವು ಬಾಯ್ಲಿ ನಿನಗೆ ಅಂತೇಳಿ ಕರ್ಕೊಂಡು ಬಂದ್ವಿ. ಅಲ್ಲಿಗೆ ಒಂದು ಕಡೆ ಜಾಗಕ್ಕೆ ಕರ್ಕೊಂಡು ಬಂದು ನಮ್ಮ ಆಫೀಸರ್ ಇವರೆಲ್ಲ ಇದ್ರಲ್ಲ ಸರ್ ಇವನೇ ಹಾಂ ಆಯಿತು ಕರ್ಕೊಂಡು.
ಅವನ ರಿಯಾಕ್ಷನ್ ಏನಿತ್ತು ನೀವು ಪೊಲೀಸನ ಅಂದಾಗ?
ಅವನಿಗಂದ ತಕ್ಷಣವೇ ನಾನೇನು ಮಾಡಿದೆ ತಪ್ಪು,
ಹ್ಞೂ ಹ್ಞೂ
ಅವನು ಯಾರೋ ಕೊಟ್ಟ, ಅವನು ಯಾರೋ ಬರ್ತಾನೆ ಕೊಡೋಗು ಅಂತ ಕೊಟ್ಟ, ಈಸ್ಕೊ ಅಷ್ಟೇ. ಆಮೇಲೆ ಹಿಂಗೆಲ್ಲ ಹೌದು ಬಂದಿದ್ದ, ಅಲ್ಲಿ ಯಾರೋ ಒಂದು ಬ ಬಂಡ್ಲಿಸ್ಕೊಂಡ ನನ್ನ ಹತ್ರ, ನನಗೊಂದು ಫೋನ್ ನಂಬರ್ ಕೊಟ್ಟಿದ್ರು, ಫೋನ್ ಬಂತು, ಇದು ತಗೊಂಡೋಗಿ ಕೊಟ್ಬಿಡಿ ಅಂತ ಹೇಳಿದ್ರು, ನಾನು ಕೊಟ್ಟೆ. ಅಲ್ಲಿ ತಗೊಂಡೋಗ್ಬಿಟ್ಟು ಹೆಂಗಿದ್ದ ಅವನು, ನಮ್ಮ ಹತ್ರ ಇವ್ರದ್ದೆಲ್ಲ ಕೆಲವು ಫೋಟೋಗಳಿದ್ವಲ್ಲ ನೋಡಿದ್ರಲ್ಲ, ಇವನೇ ಸರ್ ಅಂದ. ಆಹಾ ಗೊತ್ತಾಯ್ತು ನಮಗೆ, ಈ ನನ್ನ ಮಗ ಬಂದವನು ಇಲ್ಲಿಗೆ, ನಮಗೆ ಬೇಕಾಗಿರ್ತಕ್ಕಂಥವನು ಅವನು.
ಯಾರು ಸರ್? ಯಾರು ಅವನು?
ಅವನೊಬ್ಬ ಕಂಟಿ ಅಂತ, ಆಮೇಲೆ ಇನ್ನೊಬ್ಬ ರಂಗನಾಥ್ ನಾಯ್ಡು ಅಂತ, ಅಂದರೆ ಭಾಳ staunch follower of J K Jadalli Krishna.
Okay. ಹ್ಞೂ ಹ್ಞೂ
ಅವರು ಅಲ್ಲಿಂದ ಬಂದ್ಬಿಟ್ಟಿದ್ರು. ಬಂದಾದಮೇಲೆ ನಮಗೆ ಇನ್ಫಾರ್ಮೇಷನ್ ಇತ್ತು, ಇವರು ಇವರೇ ಮೇಯ್ನು ಇವರು. ಯಾಕೆಂದರೆ ಆರ್ ಕೆ ನಾಯ್ಡುಗೆ ಸಾಥ್ ಕೊಡಬೇಕಾಗಿತ್ತು ಅವರು. ಅಂದರೆ ಆರ್ ಕೆ ಇದರಲ್ಲಿ ಲೇಟರ್ ಕೋರ್ಸಲ್ಲಿ ಗೊತ್ತಾಯಿತು ಆರ್ ಕೆ ನಾಯ್ಡುನೂ ಇದರಲ್ಲಿ ಏನೋ ಮಾಡವನೆ ಅಂತ. ಯಾಕೆಂದರೆ ಇವ್ನು ರಂಗನಾಥ್ ನಾಯ್ಡು ಇನ್ವಾಲ್ವ್ ಆಗವನೆ ಅಂದರೆ ಆರ್ ಕೆ ನಾಯ್ಡು ಏನಾರ ಅವ್ನು ಟಿಪ್ ಕೊಟ್ಟಿರ್ಬೋದು ಮತ್ತು ಇವ್ನು ಎಕ್ಸ್ಟಾರ್ಷನ್ ಜಾಸ್ತಿ ಮಾಡಿರ್ಬೋದು ಅನ್ನುವಂಥದ್ದು ಹೋದಾಗ,
Sir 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 R K Naidu ಅಂದರೆ ಯಾರು ಸರ್?
ಅದೇ ಇವ್ರ ಮನೆ ಹತ್ರ ಹೋದಾಗ ಮರ್ಡರ್ ಮಾಡ್ತಾರಲ್ಲ, ಹಾಂ, Ranganath Naidu Jadrahalli Krishna right hand.
tamayya ಹೋಗ್ತಾನಲ್ಲ, ಹಾಂ ಅದೇ. ಮತ್ತು ರಂಗನಾಥ ನಾಯ್ಡು ಯಾರು? Okay okay okay.
ಆ ಇದರಲ್ಲಿ ನಾವು ವರ್ಕೌಟ್ ಮಾಡ್ದೋ ಎಲ್ಲ ಆಯಿತು. ಅದ್ರದ್ದು ಏನಾದರೂ ಇವನೇನಾದರೂ ಅಕಸ್ಮಾತ್ ಎಕ್ಸ್ಟಾರ್ಷನ್ ಮಾಡಿ ಜಾಸ್ತಿ ದುಡ್ಡು ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ಏನಾರು ಗಲಾಟೆ ಮಾಡಿಬಿಟ್ಟು ಇವನೇನಾರ ಸಾಥ್ ಕೊಟ್ಟನಾ?
ಯಾರು?
ಈ ಯಾಕೆಂದರೆ ನಾಯ್ಡು ಅಂತ ಬಂದಾಗ ಅದೊಂದು ಇನ್ಫಾರ್ಮೇಷನ್ ನಮ್ಗೆ ನಾನು ಕ್ಲೀನ್ ಮಾಡ್ಕೋಬೇಕಲ್ಲ, ಇಲ್ಲಾಂದರೆ ಡೈರೆಕ್ಟಾಗಿ ಅವನು ಇನ್ವಾಲ್ವ್ ಆಗ್ತಾನಲ್ಲ.
ಕಂಟಿ.
ಇವರೆಲ್ಲ ಯಾವಾಗ ರಂಗನಾಥ್ ನಾಯ್ಡು ಹಿಡ್ಕೊಂಡು ತಕ್ಷಣ ಆರ್ ಕೆ ನಾಯ್ಡು ಇನ್ವಾಲ್ವ್ ಆಗಿದ್ದಾನೆ ಅಂತ ಜನ ಮಾತಾಡ್ಕೊಬಿಡ್ತಾರಲ್ಲ.
ಹ್ಞೂ ಹ್ಞೂ
tamayya ಅಲ್ಲಿಗೆ ಹೋಗಿದ್ದು ಅವ್ನು ಹೇಳೇ ಇವರೆಲ್ಲ ಒಡಸಿರೋದು ಅಂತ ಬಂದ್ಬಿಡುತ್ತಲ್ಲ. ಅದನ್ನ ಎಲಿಮಿನೇಷನ್ ಪ್ರೊಸೆಸ್ ಮಾಡಬೇಕಲ್ಲ ಸರಿಯಾಗಿ. ನಾಳೆ ಲೋಕಲ್ ಪೊಲೀಸವ್ರ ಮೇಲೆ ಮತ್ತು ಇದು ಮಾ ಅರೆಸ್ಟ್ ಮಾಡಿದವ್ರ ಮೇಲೆ ಗೂಬೆ ಕೂರ್ಸೋಕ್ಕಾಗಲ್ವಲ್ಲ. ಸರಿ ಆಯಿತು, ಅವ್ನು ಹಿಡ್ಕೊಂಡ್ವಿ. ಹಿಡ್ಕೊಳ್ಳಿಲ್ಲಾಗ ಹೊಟ್ಟೋದ್ರು. ಇವ್ರು ಯಾರು ಅಂತ ಗೊತ್ತಾಯಿತು. ಗೊತ್ತಾಗ್ಬಿಟ್ಟಾದ್ಮೇಲೆ ಅಲ್ಲಿ ಅವನು ಆಟೋ ರಿಕ್ಷಾ ಡ್ರೈವರ್ಗೆ ಇದ್ನಲ್ಲ, ಅವ್ನು ಎಲ್ಲಿದ್ದಾರೆ ಸರ್, ನೀನು ಹೆಂಗೆ ಎಲ್ಲಿಂದ ಕರ್ಕೊಂಡೋಗ್ಬಿಟ್ಟೆ ಸರ್? ಅದೇ ನೀವು ಬಂದ್ರಲ್ಲ ಕೆಳಗಡೆ ಡೌನು ಅಲ್ಲಿ ಅಡಿ ಲೆಫ್ಟ್ ಸೈಡಲ್ಲಿ ಅಲ್ಲೆಲ್ಲೋ ಹಂಗೆ ಇಳ್ಕೊಂಡು ಹಂಗೆ ಒಳಗಡೆ ಎಡಗಡೆ ಹೋದ್ರು ಸರ್ ಅವರು, ನಾನೇ ಕರ್ಕೊಂಡು ಬಿಟ್ಟೆ ಸರ್. ಆಮೇಲೆ ಆಯಿತು, ಅವ್ನು ಬಿಟ್ಬಿಟ್ಟಾದ್ಮೇಲೆ ಏನು ಮಾಡಿದ್ರು, ಒಳಗಡೆಗೆ ಆ ಎರಡು ಮೂರು ನಾಲ್ಕು ಏಳು ಎಂಟು ಗಲ್ಲಿಗಳಿದ್ದವು ನಜರಾಬಾದಲ್ಲಿ. ಇವರೆಲ್ಲ ನಾವೆಲ್ಲ ಒಂದು ಸ್ವಲ್ಪ ಹುಡುಗರ ಥರ ಇದ್ವಲ್ಲ, ಇವರೆಲ್ಲ ಸ ನಮ್ಮ ಆಫೀಸರ್ಗಳೆಲ್ಲ ಭಾಳ ಟಿಪ್ ಟಾಪಾಗಿ ಕಾಣಿಸ್ತಾರಲ್ಲ, ಅವರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಅವರು ಯಾರೋ ಆಫೀಸರ್ಗಳು ಅಂದ್ಬಿಡ್ತು ಅಂತ. ನಾವೇನು ಒಂಥರ ಇನ್ನು ಚಿಕ್ಕ ಚಿಕ್ಕ ಹುಡುಗರು ಜಂಗ್ಲಿಗಳ ಥರ ಇದ್ವಲ್ಲ, ಗೊತ್ತಾಯ್ತಿರ್ಲಿಲ್ಲ. ನಾನು ನಾನೇ ಓಡಾಡ್ತಾ ಇದ್ದೆ ಸ್ವಲ್ಪ. ನಮ್ಮ ಇವರು ರೇವಣ್ಣ ಸ್ವಲ್ಪ ದಪ್ಪ ಆವಾಗಲೇ, ಹೆವಿ ಯೂಜ್ ಹೊಟ್ಟೆ ಗಿಟ್ಟೆ ಎಲ್ಲ ನೋಡಿದ್ರೆ ಯಾರೋ ಹೊಸಬ್ರು ಅಂತ ಗೊತ್ತಾಗ್ಬಿಡ್ತದಲ್ಲ. ನಾನು ಇಲ್ಲಿವರೆಗೂ ಅಂಥ ಸಮಯದಲ್ಲಿ ಇಲ್ಲಿವರೆಗೂ ಮಡ್ ಶರ್ಟ್ ಹಾಕೊಬಿಡ್ತೀವಿ, ಯಾವ ಒಂಥರ ಮಂಡಿವರೆಗೂ ನ್ಯಾತಾಡು ಶರ್ಟು ಪಟ ಪಟೆದು, ಆಮೇಲೆ ಯಾವುದೋ ಕಿತ್ತೋದು ಚಪ್ಪಲಿ ಇವು ಹಾಕೊಬಿಟ್ರೆ ಗೊತ್ತಾಗಲ್ಲ ನಮಗೆ. ಆಮೇಲೆ ನಮ್ಮ ಭಾಷೆಗಳು ಮಾತಾಡುವಂಥದ್ದು ಇದೆಲ್ಲ ಏನು ಅಷ್ಟು ಸುಲಭಕ್ಕೆ ನಾವು ಕ್ಯಾಮಫ್ಲೋಸ್ ಮಾಡ್ಕೊಬಿಡ್ತೀವಿ, ಯಾವ ಕಾರಣಕ್ಕೂ ಯಾರೂ ಐಡೆಂಟಿಫೈ ಮಾಡೋಕ್ಕಾಗಬಾರ್ದು.
ಹ್ಞೂ
ಆಮೇಲೆ ಏನಾಗೋಯ್ತು, ಅವನಿಗೆ ಹೇಳಿದೆ ಬಂದಾದಮೇಲೆ, ಸರ್ ಇಲ್ಲೆಲ್ಲೋ ಗಲ್ಲಿ ಒಳಗಡೆ ಏನೋ ಮಾ ಇದಾನಂತೆ ಸರ್, ಇವನೇ ಬಿಟ್ಟಿರುವಂಥದ್ದು ಅಂತ. ಸರಿ ಅವರು ಮಾತಾಡಿದರು. ಸರಿ ಆಯಿತು, ನೀನು ಒಂದು ಕೆಲಸ ಮಾಡಪ್ಪ, ನೀನು ಇಂಥ ಕಡೆ ಇದ್ಬಿಡು, ಎಲ್ಲೂ ಹೋಗ್ಕೊಬಿಟ್ಟು ಡೌಟ್ ಬಂತು ಅಕಸ್ಮಾತ್ ಏನಾದರೂ ಇವ್ನು ಕಾಂಟ್ಯಾಕ್ಟ್ ಇದ್ದು ಮತ್ತೆ ಹೋಗಿ ಹೇಳಿ ಇಳಿಬಿಟ್ಟನು ಅಂದ್ಬಿಟ್ಟು, ಯಾಕಂದ್ರೆ ಅವ್ನು ಹಿಡ್ಕೋಬೇಕು ನಾವು. ಆಯಿತು, ಅವತ್ತು ಏನು ಮಾಡೋದೀಗ? ಆವಾಗ ಅದೇ ಪಕ್ಕದಲ್ಲಿ ಮೂ ಆ ಕಡೆ ಸೈಡ್ ಗಲ್ಲಿನಲ್ಲಿ ಆ ಏರಿಯಾದಲ್ಲಿ ಗೆದ್ದಿದ್ದ ಒಂದು ವಾರ ಆಗಿತ್ತು ಕಾರ್ಪೊರೇಟರ್ ಎಲೆಕ್ಷನಲ್ಲಿ ಗೆದ್ದಿದ್ದ ಅವನು, ಆ ಮೈಸೂರವನು.
ಯಾರು ಸರ್? ಮೈಸೂರನ್ನು. ಓಕೆ.
ಅವನು ಪತ್ತೆ ಮಾಡ್ಕೊಂಡು ಹೋಗ್ಬಿಟ್ಟು
ಹ್ಞೂ ಹ್ಞೂ
ಅವನಿಗೆ ಪತ್ತೆ ಮಾಡಿಬಿಟ್ಟು ನಾವು ಇರ್ತಕ್ಕಂಥದ್ದನ್ನೆಲ್ಲ ನಮ್ಮ ಅಧಿಕಾರಿಗಳು ನಾವುಗಳೆಲ್ಲ ಮಾತಾಡಿದ್ರು, ಈ ಥರ ಇದೆ ಇಲ್ಲಿ ಈ ಮೂರು ಗಲ್ಲಿ ಒಳಗಡೆ ನಮಗೆ ಬೇಕಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಇಬ್ಬರು ಅಕ್ಯೂಡ್ಗಳಿದ್ದಾರೆ, ಭಾಳ ನಮಗೆ ಬೆಂಗಳೂರಿನಲ್ಲಿ ಭಾಳ ಇಂಪಾರ್ಟೆಂಟ್ ಕೇಸಲ್ಲಿ ಬೇಕಾಗಿದ್ದಾರೆ ಅವರು, ನೀವು ಸಹಾಯ ಮಾಡಬೇಕು ಅವ್ರಿಗೆ ನಮಗೆ ಇಲ್ಲಿಂದ ಅವ್ರು ಹಿಡ್ಕೊಂಡ್ರೆ ನಮಗೆ ಉಳಿದವರೆಲ್ಲ ಲೀಡ್ ಆಗೋದಿಲ್ಲ ಅಂದರೆ ಲೀಡ್ ಆಗಲ್ಲ, ಸಿಗಲ್ಲ ಅವರು, ನೀವು ಸಹಾಯ ಮಾಡಬೇಕು ಅಂತ ಒಪ್ಕೊಬಿಟ್ರು ಅವರು.
ಹ್ಞೂ
ಒಪ್ಕೊಂಡು ಆಯ್ತು ಸರ್, ನಾನು ಏನು ಮಾಡ್ಬೇಕು ಸರ್ ಈಗ, ನಿಮ್ಗೆ ಈ ಏರಿಯಾದಲ್ಲೆಲ್ಲ ನನಗೆಲ್ಲ ಗೊತ್ತಿದ್ದಾರೆ ಸರ್. ಆಮೇಲೆ ಏನು ಮಾಡಿದೆ, ಎಲ್ಲ ಮಾತಾಡ್ತಾ ಏನು ಮಾಡೋದೀಗ ಒಂದು, ಆಮೇಲೆ ಒಂದಷ್ಟು ಲಡ್ಡು ಕೊಡೋಣ, ಈ ನೀವೆಲ್ಲ ಏನು ಕಾರ್ಪೊರೇಷನ್ ಇದರಲ್ಲೆಲ್ಲ ನಮಗೆಲ್ಲ ಓಟ್ ಹಾಕಿದ್ದೀರಿ, ವಿಜಯ ಇದು ಮಾಡಿದ್ರಿ, ನಮಗೆಲ್ಲ ಸಹಾಯ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅಂತ ನೀವು ಒಂದು ನಿಮ್ಮ ಹುಡುಗರುಗಳ ಜೊತೆ ಈ ಈ ಈ ಈ ಪಾರ್ಟಿಗಳು ಮನೆಗಳ ಒಳಗಡೆ ಇಲ್ಲಿ ಇವರು ಇದರಲ್ಲಿ ಅವ್ರು ಯಾರಾದರೂ ಈ ಮನೆ ಒಳಗಡೆ ಉಳ್ಕೊಂಡವರು ಇದ್ದಾರಾ, ಬಟ್ ಅವ್ರು ಇಲ್ಲೇ ಇದ್ದಾರೆ ಅಂತ ನಮ್ಗೆ ಗೊತ್ತು, ಎಲ್ಲೂ ಕದಲೋಗ್ಲಿಲ್ಲ, ಆಚೆ ಬರಲಿಲ್ಲ, ಇಲ್ಲೇ ಬಂದು ಉಳ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು ಗೊತ್ತು. ಯಾರ ಮನೆ ಅವ್ರ ಸಂಬಂಧಿಕರು ಅಂತ ಗೊತ್ತಿಲ್ಲ. ಆ ಜಾಗದಲ್ಲಿ ಆ ಮೂರು ಗಲ್ಲಿಗಳಿದಾವಲ್ಲ ಒಳಗಡೆ ರೋಡ್ಗಳು ರಸ್ತೆಯಲ್ಲಿ, ಅದು ಒಂದು ಪ್ಲ್ಯಾನ್ ಬಿಸಾಕೋಣ ನನ್ನ ಮಗಂದು, ನೋಡೋಣ ಬ್ಲಂಟ್ ಪ್ಲ್ಯಾನ್ನ ಅಂತ ಹೇಳ್ಬಿಟ್ಟು ಅವ್ರಿಗೆ ಫಸ್ಟ್ ಪೇಪರ್ ಅವರೆಲ್ಲ ಇಟ್ಕೊಂಡು ಪೇಪರ್ ಅವ್ರನ್ನೆಲ್ಲ ನಾವು ಆಪ್ರೇಷನ್ ಮಾಡ್ದೋ ಬೆಳಗ್ಗೆ ಹೊತ್ತು ಅರ್ಲಿ ಮಾರ್ನಿಂಗು. ನೀವು ಪೇಪರ್ ಹಾಕೋಕೆ ಹೋಗ್ತಿರಲ್ಲ ಮನೆ ಕೊಟ್ಟಾಗ ಇಂಥ ಯಾರಾದ್ರು ಇದ್ರಾ ಹಾಲ್ನವ್ರಿಗೆ, ಇಲ್ಲ ಸರ್ ಹಿಂಗೆ ಬಾಗಿಲಲ್ಲಿ ಇಟ್ಬಿಟ್ಟು ಬಂದ್ಬಿಡ್ತೀವಿ ಸರ್ ನಾವು, ಬಾಗಿಲು ತಟ್ಟಿದ್ರೆ ನಿದ್ರೆ ಹೊಡಿತಾ ಇರ್ತಾರೆ, ಬೈತಾರೆ ಸರ್, ಇದೆಲ್ಲ ಅನುಭವಿಸಾಯ್ತು. ಆಮೇಲೆ ಕೊನೆಗೆ ಈ ಪಾತಪತಾಸ್ತ್ರ ಬಳಸ್ತು, ಲಡ್ಡು ಪಾತಪತಾಸ್ತ್ರನ ಓದೋ ಅಲ್ಲೊಂದಷ್ಟು ಒಂದು ಲಡ್ಡು ತೊಗೊಬಂದು ಒಂದು ಇನ್ನೂರು ಮುನ್ನೂರು ಲಡ್ಡುನ ತಗೊಂಡು ಬಾಕ್ಸಲ್ಲಿ ತೊಗೊಂಡು ಬಂದು ಎಲ್ಲರಿಗೂ ಕೊಟ್ಟು ಒಂದು ಚಿಕ್ಕ ಚಿಕ್ಕ ಬಾಕ್ಸ್ಗೆಲ್ಲ ಹಾಕಿ ಅವರು ಎಲ್ಲ ಒಂದೊಂದು ಮನೆಗೆ thank you ಎಲ್ಲ ನೀವೆಲ್ಲ ನಮಗೆಲ್ಲ ಓಟ್ ಹಾಕಿ ನಮಗೆಲ್ಲ ಸಹಾಯ ಮಾಡಿದ್ರಿ ಅಂತ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ಸರ್ ನೀವು ತೋರಿಸಿದ್ರಲ್ಲ ಅವರಿಬ್ಬರು ಮನೇಲಿ ಅವರೇ ಸರ್ ಅಂದ ಬಂದು ಲಡ್ಡು ಕೊಟ್ಬಿಟ್ಟು ಬಂದವನು.
ಯಾರು?
ಹ್ಞೂ, ಲಡ್ಡು ಕೊಟ್ಬಿಟ್ಟು ಬಂದವನು.
ಇವನು ಲೀಡರು. ಹಾಂ ಹಾಂ
ನಮ್ಗೆ ಹೆಂಗೆ ಆ ಮುನ್ನೂರು ಲಡ್ಡು ತಿಂದಂಗೆ ಆಗ್ಬಿಡ್ತು ನಮಗೆ.
ಓಕೆ.
ಅಯ್ಯೋ ಶಾಕ್ ಆಗ್ಬಿಡ್ತು ನಮಗೆ. ಹೇ ಹೆಂಗೆ ಐಡಿಯಾ ಸರ್ ವರ್ಕ್ ಆಯ್ತಲ್ಲ ನನ್ನ ಮಗ. ನಾವು ಸುಮ್ಮನೆ ಕೂತ್ಕೊಬಿಟ್ರೆ ಐಡಿಯಾಗಳನ್ನ ನಾವು ಹಾಕ್ ಆಗಲ್ಲ ನನ್ನ ಮಗನ ಪತ್ತೆ ಮಾಡೋಕ್ಕೆ. ಒಂದಲ್ಲ ಒಂದು ನಾವು ಏನಾದರೂ ಮಾಡಬೇಕು ಕಿತಾಪತಿಗಳನ್ನ. ಕೊನೆಗೆ ಹೋಗಿ ನುಗ್ಗಿ ಹಿಡ್ಕೊಂಡು ಅವನ ಹತ್ರ ವೆಪನ್ ಇತ್ತು.
ಓ ಹೌದಾ?
ಹಾಂ, ಆಮೇಲೆ ಇಬ್ಬರನ್ನ ಎತ್ತಾಕೊಂಡು ಬಂದು ಅವ್ರಿಗೆ ಎಲ್ಲ ವಿಚಾರ ಮಾಡಿದಾಗ ಹೇಳು ಹಿಂಗಾಗಿತ್ತು, ಈ ಥರ ನಾವು ಮಾಡ್ದೋ, ನಮಗೆ ನಮಗೆ ಗೋವಿಂದ ಸಹಾಯ ಮಾಡ್ತಿದ್ದ, ಆ ಕಾರಣ ನಮ್ಗೆ ಹಲವಾರು ಕೇಸ್ಗಳಲ್ಲಿ ಸಹಾಯ ಮಾಡಿದ್ದಾನೆ, ಎರಡು ಮೂರು ಜಮೀನೆಲ್ಲ ಬಿಡಿಸ್ಕೊಟ್ಟ ಅವನು ನಮಗೆ. ಇದ್ರ ಹತ್ರ ಯಾವುದು ಇದ್ರ ಹತ್ರ ಯಾವುದು ಕೆಂಬೆ ಕೆಬ್ಬೆ ಹಳದ ಹತ್ರ ಬಿಡಿಸ್ಕೊಟ್ಟ ನಮಗೆ, ಅದು ನಮಗೆಲ್ಲ ಸಹಾಯ ಆಯಿತು. ಆ ಕಾರಣಕ್ಕೋಸ್ಕರನೇ ನಮಗೆ ತುಂಬ ಸ ಇದರಿಂದ ನಮಗೆ ನಾನು ನಿಮ್ಗೆ ಹಾಗಾದರೆ ಜೆ ಕೆ ಇನ್ವಾಲ್ವ್ ಏನಾರು ಇದರಲ್ಲಿ ಇತ್ತ ಕೈವಾಡ, ಜೆ ಕೆ ಅವ್ರಿಗೆ ಇದ್ರ ವಿಚಾರ ಗೊತ್ತಿತ್ತು, ಬಟ್ ಅವ್ರದ್ದೇನು ಇನ್ವಾಲ್ವ್ ಇಲ್ಲ. ಯಾಕೆಂದರೆ ಅವ್ರು ಹೇಳ್ಬಿಡೋಕ್ಕಾಗಲ್ವಲ್ಲ ಡೈರೆಕ್ಟಾಗಿ. ಹಾಂ, ಅವ್ರದ್ದು ಏನಾರು ಇನ್ವಾಲ್ವ್ ಇದೆಯಾ ಇದ್ರೊಳಗಡೆ ಇವನು ಸಾಯಿಸೋದ್ರಲ್ಲಿ ಅಂದಾಗ ಈ ವಿಚಾರ ಹೊಡಿತಾರೆ ತಮ್ಮ ಹಿಂಗೆ ಅಂತ ಅನ್ನುವಂಥದ್ದು ಗೊತ್ತಿರುವಂಥದ್ದು ಆಗಿತ್ತು ಅಷ್ಟೇ. ಅದು ಬಿಟ್ಟು ಇವರು ಯಾವಾಗ ಹೊಡಿತಾರೆ, ಯಾರ್ಯಾರು ಹೊಡಿತಾರೆ ಅಂತ ಅನ್ನುವಂಥದ್ದು ಗೊತ್ತಿರಲಿಲ್ಲ ಅನ್ನುವಂಥದ್ದನ್ನೆಲ್ಲ ಇರೋದನ್ನೆಲ್ಲ ಮಾತಾಡಿದ್ರು ಅವ್ರು. ಯಾಕೆಂದರೆ ಇವರು ರಂಗನಾಥ್ ನಾಯ್ಡು ಮತ್ತು ಕಂಟಿ ಅಂತ ಇಬ್ರು.
ಯಾರು ಸರ್ ಇವರಿಬ್ರು? ಕಂಟಿ. ಓಕೆ. ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ಎತ್ತಾಕೊಂಡು ಇವ್ರಿಗೆ ಈ ಕಣ್ ಹೊಡೆದ ಗ್ಯಾಂಗ್ ಬೇಕಲ್ಲ ಈಗ ನಮಗೆ,
ಹ್ಞೂ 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 ಓಕೆ, ಇವರೆಲ್ಲ ಯಾರು ಗ್ಯಾಂಗ್?
ಒಡೆದು ಒಡೆದವ್ರ ಗ್ಯಾಂಗು.
ಇವರ ಕಣ್ ಕಂಠಿ ಮತ್ತು ರಂಗನಾಥ್ ನಾಯ್ಡು
ಇವರೆಲ್ಲ ಹಿಂದ್ಗಡೆ ಬ್ಯಾಕ್ ಸೈಡಲ್ಲಿ ಗೋವಿಂದನ ಕಡೆ ಗ್ಯಾಂಗು, ಗೋವಿಂದನ ಕಡೆ ಎಲ್
ಗೋವಿಂದನ ಕಡೆ ಗ್ಯಾಂಗ್. ಹ್ಞೂ ಹ್ಞೂ ಬಟ್ ನೇರವಾಗಿ ಭಾಗಿಯಾಗಿಲ್ಲ ಇವರು.
ಒಡ್ಸೋದಕ್ಕೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿದ್ದು ಇವರೇ. ಪೂರ್ತಿ ಹಣ ಸಹಾಯ ಮತ್ತು ಎಲ್ಲ ಅವನ್ನೆಲ್ಲ ಎಲ್ಲೆಲ್ಲಿ ಉಳ್ಕೋಬೇಕು, ಎಲ್ಲೆಲ್ಲಿ ಓಡೋಗ್ಬಿಡ್ಬೇಕು, ಹೆಂಗಿರ್ಬೇಕು ನೀವು, ಆಮೇಲೆ ಅವ್ರದ್ದು ಇನ್ಫಾರ್ಮೇಷನ್ಗಳು ಕಲೆಕ್ಟ್ ಮಾಡ್ಕೊಳ್ತಾ ಇರೋದು, ಎಲ್ಲೆಲ್ಲಿ ನಿಮ್ಮನ್ನು ಚೇಂಜ್ ಮಾಡ್ತಾವ್ರೆ, ಆ ಗ್ಯಾಂಗ್ ಎಲ್ಲಿ ಓಡಾಡ್ತಾ ಇದೆ, ಆ ಕಡೆಯವರೆಲ್ಲ ಇವ್ರಿಗೆ ಪರಿಚಯ ಫುಲ್ಲು, ಅವ್ರು ಯಾವ ಕಡೆ ಮೂವ್ ಆಗ್ತಾವ್ರೆ, ಆ ಕಡೆ ಎಲ್ಲಾದರೂ ಬಂದರೆ ಇವ್ರನ್ನ ಇವ್ರನ್ನ ಪ್ರೊಟೆಕ್ಟ್ ಹೆಂಗೆ ಮಾಡಬೇಕು, ಅದನ್ನೆಲ್ಲ ಇಲ್ಲೇ ಕುತ್ಕೊಂಡು ಮ್ಯಾನೇಜ್ ಮಾಡ್ತಾವ್ರೆ ಇವರು.
ಓಕೆ ಓಕೆ
ಇವರೆಲ್ಲೂ ಸೀನಲ್ಲೇ ಇಲ್ಲ, ನಮಗೆ ಗೊತ್ತೇ ಇಲ್ಲ ಅವರು ಪೂರ್ತಿ. ಇವ್ರು ಈ ಮಟ್ಟಕ್ಕೆ ಇಷ್ಟರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅನ್ನುವಂಥದ್ದು ಆ ಮಟ್ಟಕ್ಕೆ ನಮ್ಗೆ ಗೊತ್ತೇ ಇಲ್ಲ ಇದು. ಆಮೇಲೆ ಏನಾಯಿತು, ಇಮಿಡಿಯೇಟಾಗೆ ಸರಿ ಈಗ ಅವ್ರಿಗೆ ಅವ್ರು ಎಲ್ಲಿದ್ದಾರೆ, ನಮಗೆ ಇವನು ಬೇಕು, ಯಾರು ಸ್ಯಾಂಟ್ರೋ ರವಿ ಮೇಯ್ನ್ ಇಂಪಾರ್ಟೆಂಟ್ ಅವನು ಗ್ರೂಪಲ್ಲಿ.
ಯಾರು ಸರ್? ಹ್ಞೂ ಸ್ಯಾಂಟ್ರೋ ಸೂರಿ ಅಲ್ವಾ ಸರ್?
ಸೊ ಸ್ಯಾಂಟ್ರೋ ಸೂರಿ ಅವನು ಇಂಪಾರ್ಟೆಂಟ್ ಬೇಕು ನಮ್ಗೆ.
ಹಾಂ,
ಅವನು ಎಲ್ಲಿದ್ದಾನೆ, ಅವ್ನು ನಮಗೆ ಅವನು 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 ಆಯ್ ಸರ್, ಅವ್ರ ಕಾಂಟ್ಯಾಕ್ಟಲ್ಲಿ ಅವರೇ, ಇವರೆಲ್ಲ ಕಳ್ಳ ಸಿಮ್ಗಳು ಇಟ್ಕೊಂಡು ಈಗಾಗಲೇ ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಇಟ್ಕೊಂಡು ಅವನು ಆಗಲೇ ಒಂದು ರಾಮನಗರದಲ್ಲಿ ಒಂದು ಕಡೆ ಒಂದು ಮನೆ ಒಳಗಡೆ ಹೋಗಿ ತೋಟ ತೋಟದ ಮನೇಲಿ ಹೋಗಿ ಸೇರ್ಕೊಬಿಟ್ಟಿದ್ದ ಅವನು ಸೂರಿ ಸೇರ್ಕೊಂಡಿದ್ದಾನೆ ಅವನು ಮತ್ತು ಏನು ಬಿ ಎನ್ ರವಿ ಅನ್ನೋರು ಇಬ್ಬರೂ ಸೇರ್ಕೊಂಡಾದ್ಮೇಲೆ ಅಲ್ಲಿಂದ ಎಲ್ಲೋ ರಾಮನಗರ ಕಡೆ ಅವರೇ ಸರ್ ಮಾತಾಡ್ತಾರೆ, ಆದರೆ ಯಾವ ಊರಲ್ಲಿ ಅವರೇ ಯಾರ ಮನೇಲಿ ಅವರೇ ಗೊತ್ತಾಗ್ತಾ ಇಲ್ಲ ಸರ್ ನಮಗೆ.
ಓಕೆ, ಸೂರಿ. ಹ್ಞೂ
ಅದು ಕರೆಕ್ಟ್ ಅವ್ನು ಹೇಳಿದ್ದು, ಅವ್ನು ಹೇಳಿದ್ದು ಕರೆಕ್ಟಾಗಿತ್ತು. ಆಮೇಲೆ ಹೌದಲ್ವಾ, ಈಗ ಏನಾದ್ರು ಮಾತಾಡಿಸ್ಬಿಟ್ರೆ, ಎಕ್ಸ್ಟ್ರಾ ಮಾತಾಡಿಸ್ಬಿಟ್ರೆ ಏನಾದರೂ ಇವ್ರಿಗೆ ಅಲರ್ಟ್ ಆಗ್ಬಿಟ್ಟಾರ ನನ್ನ ಮಕ್ಕಳು, ನಮಗೆ ಇಮ್ಮಿಡಿಯೇಟ್ ಸೂರಿ ಸಿಕ್ಬಿಟ್ರೆ ಉಳಿದವರೆಲ್ಲ ಸಿಕ್ಬಿಡ್ತಾರೆ ಫುಲ್ ಟೀಮು, ಫಟ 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 ಫಟಕ ಏ ಬರ್ತಾಯಿದ್ದೀವಿ, ಏನಾರು ಬೇಕೋ, ಕಾಸು ಬೇಕಾ, ಏನು ಬೇ ಎಲ್ಲಿದ್ದೀರಿ ನೀವು ಬನ್ನಿ ಅಂತೇಳಿ ಎಲ್ಲ ಬಂದ್ಬಿಡ್ತಾರೆ ಟಕ ಟಕ ಟಕನೆ. ಸರಿ ಆಯಿತು, ನಮ್ಗೆ ಟೆನ್ಷನ್ ಶುರುವಾಯಿತು. ನಾವೇನಾಗ್ಬಿಡುತ್ತೆ, ತುಂಬ ಡಿಫೆನ್ಸ್ ಮಾಡ್ಕೋದಾಗ ನಮ್ಮ ಐಡಿಯಾಗಳೆಲ್ಲ ಬ್ರೇಕ್ ಆಗ್ತಾ ಹೋಗ್ಬಿಡ್ತವೆ.
ಓಕೆ ಹ್ಞೂ
ಯಾವುದೇ ಕೇಸ್ಗಳಲ್ಲಿ ಯಾರನ್ನೇ ಹಿಡೀಕೋದಾಗ ತುಂಬ ಡಿಫೆನ್ಸ್ ಮೆಕ್ಯಾನಿಸಮ್ ಮಾಡೋಕೆ ಹೋಗ್ಬಾರ್ದು. ಮೀನ ತುಂಬ ಹೊತ್ತು ನೀವು ಮೀನು ಕಾಣಿದ ತಕ್ಷಣ ಕೈ ಹಾಕ್ಬಿಡ್ಬೇಕು, ಸಿಗಲಿ ಸಿಗದೆ ಹೋಗ್ಲಿ, that is one chance loss.
Correct. ಹ್ಞೂ
ನೀವು ಹಿಂಗೆ ಅಂತ ಇದ್ರೆ ನಿಮ್ಮ ಕಾನ್ಸಂಟ್ರೇಷನ್ನು ಹೋಯ್ತದೆ, ದೇವರಣೆ ಮೀನೂ ಮಾಯ ಆಗೋಯ್ತದೆ.
ಹೌದು ಹೌದು ಹೌದು
ಅದು ಅದು ಡಿಫೆನ್ಸ್ ಮೆಕಾಸ್ ಮೆಕ್ಯಾನಿಸಮ್ ಅದು. ನಿಮಗೆ ಕಂಟ್ರ ಫಟ್ ಅಂದ್ಬಿಡ್ಬೇಕು ಅವಾಗ, no chance, next chance, reaction time ಆಗಿದ್ದಾಗ ಮಾತ್ರ ಸಕ್ಸಸ್ ಆಗ್ತಕ್ಕಂಥದ್ದು. ನಾವೇನಾಗುತ್ತೆ ಈ ಥರ ಆಗ್ಬಿಟ್ಟಾಗ ಏನು ಮಾಡ್ಬಿಡ್ತಾರೆ, ತುಂಬ ಡಿಫೆನ್ಸ್ ತೊಗೊಬಿಡೋದು. ಅಲ್ಲಿ ಅವ್ನಿಗೆ ಅಯ್ಯೋ ಅವ್ನಿಗೆ ಗೊತ್ತಾಗ್ಬಿಡ್ತದೆ, ಇಲ್ಲೋದ್ರೆ ಅಯ್ಯೋ ಅವ್ನು ಕಂಡುಬಿಡ್ತಾನೆ, ಅಯ್ಯೋ ನಮ್ಮದು ಇದ್ರ ಕಟಿಂಗು ನೋಡ್ತಕ್ಕಣ ಪೊಲೀಸರು ಅಂದ್ಬಿಡ್ತಾರೆ, ಅಲ್ಲಿ ಅಯ್ಯೋ ನಮ್ಮ ಬಾಡಿ ನೋಡ್ತಕ್ಕಣ ಗೊತ್ತಾಗ್ಬಿಡ್ತದೆ. ಇವೆಲ್ಲ ತುಂಬ ನಾವು ನಾವೇ ಪೂರ ಒಂಥರ ಸುತ್ತ ನೆಟ್ ಮಾಡ್ಕೊಬಿಡ್ತೀವಿ.
ಕರೆಕ್ಟ್. ಹ್ಞೂ
why because yellow information ಏನೋ ಒಂಚೂರು ಗೊತ್ತಾಗ್ದಂಗೆ ಹಿಡಿಬೇಕು ಅನ್ನುವಂಥ ಒಂದು ಅತ್ಯಂತ ಜಾಸ್ತಿ ಡಿಫೆನ್ಸ್ ತಗೊಳಕ್ಕೆ ಹೋಗಿ ಅದು ಫೇಲ್ ಆಗಿಬಿಡ್ತದೆ ಜಾಸ್ತಿ.
ಕರೆಕ್ಟ್, ಅದೇನೂ ಆಗಲ್ಲ. ಹ್ಞೂ
ಏನೂ ಆಗಲ್ಲ. ವೀರಪ್ಪಂದು ಹಂಗೆ ಆಗಿದ್ದು ಹಲವಾರು ಕಡೆ. ತುಂಬ ಡಿಫೆನ್ಸ್ ಮಾಡೋಕೆ ಹೋದಾಗ ಆ ಗೊತ್ತಾಗ್ಬಿಡ್ತದೆ, ಗೊತ್ತಾ ನಥಿಂಗ್ ಡೂಯಿಂಗ್. ನಾವು ಬೇರೆ ಥರ ಹೆಂಗಿರ್ತೀವೋ, ಬೇರೆ ಆರ್ಡಿನರಿ ಜನ ಹೋಗಿ ಹೆಂಗೆ ಹಿಡ್ಕೋತಾರೋ, ಆರ್ಡಿನರಿ ಜನ ಹಂಗೆ ಮಿಂಗಲ್ ಆಯ್ತಾರೋ ಹಂಗೆ ಆಗಬೇಕು. ಯಾರಿಗೂ ಡೌಟ್ ಬರೋದಿಲ್ಲ. ಆಗ ನಾವು ನಾರ್ಮಲಾಗೇ ಹೋಗಬೇಕು, ನಾರ್ಮಲ್ ಥರನೇ ಜನ ಥರನೇ ಹೋಗ್ಬೇಕು, ನಾವು ಅಪ್ರೋಚ್ ಮಾಡಬೇಕು. ನೀವು ಪೊಲೀಸು ಪೊಲೀಸ್ ಐಡಿಯಾಗಳು ಜಾಸ್ತಿ ಯೂಸ್ ಮಾಡಿದ್ರೆ ಇಂಥದ್ರಲ್ಲಿ ನಾವೆಲ್ಲ ಫೇಲ್ ಆಗಿಬಿಟ್ಟಿದ್ವಿ, ಗೊತ್ತಾಗ್ಬಿಡ್ತದೆ. ತುಂಬ ಜನ ಇದ್ರಲ್ಲಿ ಫೇಲ್ ಆಗಿಬಿಡ್ತಾರೆ, ಟೆನ್ಷನ್ ಆಗ್ಬಿಡ್ತು.
ಓಕೆ. ಹ್ಞೂ ಹ್ಞೂ
ನಮ್ಮವರೆಲ್ಲ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್, ಇದು ಹಿಂಗೆ ಮಾಡಿದ್ರೆ ಹೆಂಗೆ, ಹಿಂಗೆ ಮಾಡಿ ಚನ್ನಪಟ್ಟಣ, ರಾಮನಗರ ಎಲ್ಲಿ ಅಂತ ಹುಡುಕೋದು. ಅವ್ನ ಲೊಕೇಶನ್ ನಂಬರ್ ಸಿಕ್ತು, ಅವನು ಯಾವುದ್ರಲ್ಲಿ ಕಾಂಟ್ಯಾಕ್ಟ್ ಇದ್ದಾನೆ ಗೊತ್ತಾಯಿತು. ಇವಾಗ ಅವನಿಗೆ ನಾವು ಇಟ್ಕೋಬೋದು, ಆಯಿತು, ಎಲ್ಲ ಅದು ಇಂಟರ್ಸೆಪ್ಟ್ ಮಾಡಿಕೊಂಡು. ನನ್ನ ಮಕ್ಕಳು ಮಾತಾಡೋದೇ ಇಲ್ಲ, ಹ್ಞೂ ಮಾತಾಡಲ್ರು.
ಫೋನು ಫೋನ್ ನಂಬರ್ ಸಿಕ್ಕರೂ ಕೂಡ ಯಾರು ಮಾತು. ಹ್ಞೂ
ಅವಶ್ಯಕತೆ ಇದ್ದರೆ ಮಾತ್ರ, ಭಾಳ ಇಂಪಾರ್ಟೆಂಟ್ ಏನಾರ ಇತ್ತು ಅಂತಂದರೆ ಇಂಪಾರ್ಟೆಂಟ್ ಮನುಷ್ಯ, ಅವನ ಮೇಲೆ ಡೌಟ್ ಇಲ್ಲ, ನೂರಕ್ಕೆ ನೂರರಷ್ಟು ಇವನು ಇವನು ಪೊಲೀಸಿಗೆ ಸಿಗಲ್ಲ ಇವನು. ಯಾಕೆಂದರೆ ಸಿಗಾಕೊಬಿಟ್ರೆ ನಮ್ಮನ್ನ ಹಿಡ್ಕೊಬಿಡ್ತಾರೆ, ಇವನು ಸಿಗಾಕೊಳ್ಳಲ್ಲ ಅನ್ನುವಂಥವ್ರ ಜೊತೆನೇ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದವರು. ಆಮೇಲೆ ಏನಾದರೂ ಇವನಿಂದ ನಮ್ಗೆ ಇಮಿಡಿಯೇಟ್ ಸಹಾಯ ಆಯ್ತದೆ, ದುಡ್ಡೊಂದು ಸಹಾಯ ಆಯ್ತದೆ, ವೆಹಿಕಲ್ ಸಹಾಯ ಆಯ್ತದೆ ಅಂದರೆ ಅವ್ರು ಮಾತ್ರ, ಇನ್ನು ಉಳಿದವ್ರನ್ನ ಯಾರನ್ನೂ ಟಚ್ ಮಾಡಲ್ರು ನನ್ನ ಮಕ್ಕಳು. ಸರಿ ಆಯಿತು, ಅಲ್ಲಿಂದ ಬಂದ್ವಿ. ಆಮೇಲೆ ಏನಾಯಿತು, ಬಂದು ಬಂದಾದಮೇಲೆ ಅವನಿಗೆ ಒಂದು ಕೆಲಸ ಮಾಡು ನೀನು, ಏ ಎಲ್ಲಿದ್ದರು, ಏನು ಸಮಾಚಾರ, ದುಡ್ಡಿನ ಅವಶ್ಯಕತೆ ಏನಾರ ಇದೆಯಾ, ಏನು ಈಗ ಇಷ್ಟು ದಿವಸ ಆಯ್ತಲ್ಲ, ಏನು ಮಾಡ್ಕೋತಾ ಇದ್ದೀರಿ? ಇಲ್ಲ ಅಣ್ಣ ಏನು, ಏಯ್ ದುಡ್ಡೊಂದಷ್ಟು ಸ್ವಲ್ಪ ದುಡ್ಡು ಕೊಡ್ತೀವಿ, ತಗೊಂಡೋಗ್ರು ಬಂದು ರಾಮಾಯಣ ಸುಮ್ಮನೆ.
ಯಾರು ಯಾರು ಮಾಡಿದ್ದನ್ನೆಲ್ಲ
ಇದೆಲ್ಲ ನಾವು ಕಂಟೀನ್ ಅಲ್ಲಿ ರಂಗನಾಥ್ ನಾಯ್ಡು ಇದ್ನಲ್ಲ, ಅವನ ಕಡೆಯಿಂದ ಅವ್ರ ಕಡೆಯಿಂದ ಫೋನ್ ಮಾಡಿಸ್ತೋ, ಹ್ಞೂ ತಗೊಂಡೋಗಿ ಅಂತ ಬಂದ್ಬಿಟ್ಟು ಇಮಿಡಿಯೇಟಾಗಿ ಅಂತ ಹೇಳ್ದೋ.
ಅವ್ರ ಕಡೆಯಿಂದ ಅವ್ರಿಗೆ ಫೋನ್ ಮಾಡಿಸಿದ್ದು. ಹ್ಞೂ ಹ್ಞೂ
ಅವರು ಆಯ್ತಣ್ಣ ಎಲ್ಲಿಗೆ ಬರೋದಣ್ಣ ಅಂದೆ. ಏ ಒಂದು ಕೆಲಸ ಮಾಡಿ, ಸಡನ್ನಾಗಿ ನೀವು ಒಂದು ಕೆಲಸ ಮಾಡಿ, ಅಲ್ಲಿ ಜ್ಞಾನಭಾರತಿ ಒಳಗಡೆ ಇರಿ, ಬಂದಾಗ ನಾವು ಅಲ್ಲಿ ಹತ್ರಕ್ಕೆ ಬಂದಾಗ ಹೇಳ್ತೀವಿ ಎಲ್ಲಿ ಅಂದ್ಬಿಟ್ಟು ಅಂತ, ಫಟ್ ಅಂತ ಆ ಜಾಗಕ್ಕೆ ಬಂದ್ಬಿಡಿ ನೀವು, ನಾವು ಕೊಟ್ಬಿಡ್ತೀವಿ, ಯಾರು ನಿಲ್ಸ್. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾಯಿತು, ಅಣ್ಣ ಆಯ್ತಣ್ಣ ಹೇಳಣ್ಣ ಎಲ್ಲಿ ಅಂತ ಜ್ಞಾನಭಾರತಿ ಹತ್ರ ಬಂದು ಬಂದರು. ಅದು ಅದ್ರ ಎದುರುಗಡೆ ಮೊದಲು ಈಗ ಒಂದು ಅಪಾರ್ಟ್ಮೆಂಟ್ ಇದೆ, ಮೆಟ್ರೋ ಆಗಿ ಹೋಗ್ಬಿಟ್ಟಿದೆ ಈಗ ಅಲ್ಲ. ಎದುರುಗಡೆ ಒಂದು ಜೈನ್ ದಾಬಾ ಅಂತಿತ್ತು ಲೆಫ್ಟ್ ಸೈಡಲ್ಲಿ, ಎದುರುಗಡೆನೆ ಯೂನಿವರ್ಸಿಟಿ ಎದುರುಗಡೆನೆ. ಹಾಂ ಅಣ್ಣ ಅದರೊಳಗಡೆ ಅಲ್ಲಿ ಹಿಂದ್ಗಡೆ ಸೈಡಲ್ಲಿ ಆ ಕಡೆ ಬಂದು ಹಿಂಭಾಗದಲ್ಲಿ ಮೋಟರ್ ಸೈಕಲ್ ಹಾಕ್ಬೋದಣ್ಣ, ಗಾಡಿ ಅಲ್ಲಿ ಹಾಕ್ಕೊಂಡು ಒಳಗಡೆ ಕೂತ್ಕೊಂಡಿರ್ತೀವಿ ಅಣ್ಣ, ದಾಬಾ ಒಳಗಡೆ ಒಳಗಡೆ ಒಂದು ಚಿಕ್ಕದೊಂದು ರೂಮ್ ಇದೆ, ಅಲ್ಲಿ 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 ಬಂದ್ಬಿಡು ಅಲ್ಲಿರ್ತೀವಿ ಅಣ್ಣ ಹಾಂ ಅಂತ. ಹ್ಞೂ ಆಯಿತು, ಒಂದು ಕೆಲಸ ಮಾಡಿ ಅಲ್ಲೇ ಇದ್ಬಿಡಿ ನೀವು. ಹ್ಞೂ ಎಷ್ಟೊತ್ತಿಗೆ ಬರ್ತೀರಿ ಅಣ್ಣ? ಇನ್ನು ಹದಿನೈದು ನಿಮಿಷಕ್ಕೆ ಬಂದ್ಬಿಡ್ತೀವಿ ನಾವು, ರೀಚ್ ಆಗೋಕ್ಕಾಗಲ್ಲ, ಇನ್ನೂ ನಾವು ಬೂರ್ದಲ್ಲಿ ಬರ್ತಾಯಿದ್ದೀವಿ.
ಓಕೆ. ಹ್ಞೂ
ಅಯ್ಯೋ ಅದು ಹದಿನೈದು ನಿಮಿಷ ಆಗ್ಬಿಡ್ತದ, ಬೇಡ ಅಷ್ಟು ಸಡನ್ನಾಗಿ ನೀವು ಬರೋಕ್ಕೆ ಹೋಗ್ಬೇಡಿ, ನಾವು ಇನ್ನೂ ಒಂದು ಒಂದು ಅರ್ಧ ಗಂಟೆಗೆ ಬನ್ನಿ ಕರೆಕ್ಟಾಗಿ ನೀವು ಅಲ್ಲಿಗೆ. ನಾವು ಆಮೇಲೆ ಚಚ್ಕೊಂಡು ಬರ್ತಾ ಇದೀವಿ ಆ ರಸ್ತೆನಲ್ಲಿ.
ಓಕೆ, ನೀವೆಲ್ಲಿದ್ರಿ ಸರ್ ಅವಾಗ?
ನಾವು ಆವಾಗ ಯಾವ ಹಳ್ಳಿಗಳು ಹುಡುಕ್ತಾ ಇದ್ದೀವಿ ನನ್ನ ಮಗಂದ.
ಓಕೆ ಓಕೆ. ಅವ್ರು ಇಲ್ಲೇ ಇದ್ರೆ ಹಂಗಾರೆ, ಹಳ್ಳಿನಲ್ಲಿ ಇಲ್ಲ ಇವರು.
ಅವ್ರು ಆಗಲೇ ಇವ್ರು ಹೇಳಿದ ತಕ್ಷಣವೇ ಮೊದಲು ಮಾತಾಡ್ಸಿದ್ವಲ್ಲ ಹಿಂಗಿದೆ ಅಂತ ಬನ್ನುಗ್ ಬಿಟ್ಟು ಬಂದ್ಬಿಟ್ಟು ಅವ್ರು ಆಗಲೇ ದಡಾರಂತ ಮೋಟರ್ ಸೈಕಲಲ್ಲಿ. ಅಂದರೆ ಅವ್ರು ಅಲ್ಲಿಲ್ಲ, ಮುಂದಕ್ಕೆಲ್ಲೋ ಇಲ್ಲೆಲ್ಲೋ ಯಾವುದೋ ಬೇರೆ ಹಳ್ಳಿಗೆ ಬಂದವ್ರೆ, ಟಕ್ಕಂತ ಆಗಲೇ ಬಂದ್ಬಿಟ್ರು ನನ್ನ ಮಕ್ಕಳು. ಒಂದು ಅವರೆಲ್ಲ ತರ್ಟಿ ಮಿನಿಟ್ಸ್ಗೆಲ್ಲ ಬಂದ್ಬಿಟ್ರು.
ನಮ್ಗೆ ಶಾಕ್ ಆಗ್ಬಿಡ್ತು. ನಾವು ಇನ್ನೂ ಮೇನ್ ರೋಡ್ಗೆ ಬರಲಿಲ್ಲ. ಅಲ್ಲಿಂದ ರಾಮ ರಾಮಪುರ ಅಂತ ಒಳಗಡೆ ಊರಿದೆ, ಅಲ್ಲಿ ನುಗ್ಗಿಸ್ಕೊಂಡು ರೈಲ್ವೆ ಹಳಿ ನಮ್ಗೆ ಗೇಟ್ ಹಾಕ್ಬಿಟ್ರು ಅಲ್ಲಿ. ಮುಂದೆ ಅದು ಬೇರೆ ಲೇಟ್ ಆಗೋಯ್ತು. ಅಲ್ಲಿಂದ ಈಚೆ ಮೇನ್ ರೋಡಿಗೆ ಬಂದು ಈಚೆ ಬರೋ ಅಷ್ಟೊತ್ತಿಗೆ ಲೇಟ್ ಆಗೋಯ್ತು ನಮಗೆ. ನಾವು ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ ರೈಲ್ವೆ ಹಳಿ ಬಿದ್ದೋಗ್ಬಿಡ್ತು. ನಮ್ಮ ಪೊಲೀಸ್ ಟ್ರೈನಿಂಗ್ ಕಾಲೇಜ್ ಎದುರುಗಡೆ ಚನ್ನಪಟ್ಟಣದ ಹತ್ರ ಒಂದು ಒಳಗಡೆ ಹೋಗ್ಬೇಕು ರೈಲ್ವೆ ಇದತ್ತಿ. ಸರಿ ಆಯಿತು, ನಾವು ಅಲ್ಲಿಂದ ಅದು ಇದಾಗೋಯ್ತು. ಇವರು ಯಾವ್ದು ಸಂದಿಲಿ ಬಂದ್ಬಿಟ್ರು ಬಂದ್ಬಿಟ್ರು ಆಯಿತು. ಬಂದು ಬಂದಾದಮೇಲೆ ನಮಗೆ ಹಾಂ ಸಿಕ್ ಈಗ ಮತ್ತೆ ಹಾಂ ದಾಬಾದಲ್ಲಿ ಎಲ್ಲ ಆಯಿತು.
ಎಲ್ಲಿ ಧಾಬಾಗೆ ಬಂದ್ರಿ? ಧಾಬಾಕ್. ಹಾಂ,
ಮಾಡ್ದ, ಹಾಂ ಅಣ್ಣ ಬಂದಿದ್ದೀವಿ ಅಣ್ಣ, ಆಯಿತು ಒಂದು ಕೆಲಸ ಮಾಡಿ ಅಲ್ಲೇ ಇರಿ ಬರ್ತೀನಿ ನಾನೇ. ಇಲ್ಲ ಅಣ್ಣ ನೀವು ಬರಬೇಡಿ, ಬೇರೆ ಯಾರಾದರೂ. ಆಯಿತು ನಮ್ಮ ಹುಡುಗ ಬರ್ತಂತ ಅಲ್ಲೇ ಕೂತ್ಕೊಂಡಿರಿ ಒಳಗಡೆ, ಒಂದು ಕವರ್ ಕೊಡ್ತಾನೆ ಈಸ್ಕೊಳ್ಳಿ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೆ ಅವನಿಗೆ. ನೀಟಾಗಿ ಮಾತಾಡ್ದ ಅವನೆಲ್ಲ, ಇಲ್ಲಾಂದರೆ ಹಿಂಗಿಟ್ಟಿದ್ದವು ನಾವೆಲ್ಲ ಅವ್ರಿಗೆಲ್ಲ.
ಹೌದಾ?
ಹಾಂ ಹಂಗದು ತಪ್ಪು ಮಾತಾಡ್ಬಿಡ್ತಾರೆ ಇದ್ಬಿಟ್ಟು
ಜಾಸ್ತಿ ಟೆನ್ಷನ್ ಆಗ್ಬಿಡುತ್ತೆ.
ಟೆನ್ಷನ್ ಆಗ್ಬಿಟ್ಟು ಬೊಬ್ಬೆ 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 ಅಂದ್ಬಿಡ್ತಾರೆ ಗನ್ನಿಟ್ಬಿಟ್ರೆ. ನಮ್ಮ ನಮ್ಮ ಇವರು ಜಿಮ್ ಚಾರ ಕೆಂಪು ಹಿಂಗಾಗ್ಬಿಡ್ತಾರೆ ಅವ್ರ ಮುಖ ಎಲ್ಲ ಕೋತಿತ್ತಾರ. ಟೆನ್ಷನ್ ಎಲ್ಲ ಗನ್ನಿಟ್ಬಿಟ್ರೆ ಏನೇನು ನಾಲ್ಗೆ ಎಲ್ಲ ಅವ್ರು ಅದರ್ ಸೈಡ್ ಪಾರ್ಟಿಗಳಿಗೆ ಅರ್ಥ ಆಗ್ಬಿಡ್ತದೆ. ನನ್ನ ಮಗ ಏನೋ ಅರ್ಥ ತಗಲಾಕಬಿಟ್ಟೇನೋ ಅವನು, ಏನೋ ಮಾತುಕತೆ ಹಿಂಗೆ ನಡೀತಾ ಇದಲ್ಲ ಅಂತ. ಅದರಲ್ಲೂ ಇಂಟು ಕೊಡೋರು ಇದ್ದಾರೆ ನನ್ನ ಮಕ್ಕಳು.
ಓಕೆ.
ಪೊಲೀಸವ್ರಿಗೆ ಸಿಕ್ಕಿದಾಗ ಭಾಷೆ ಬದಲಾವಣೆ ಮಾಡ್ತಾರಲ್ಲ, ಅದು ಇಂಟಿದೆ ಅವ್ರ ಹತ್ರ, ಅದೆಲ್ಲ ಇಟ್ಕೊಂಡಿದ್ದಾರೆ ನನ್ನ ಮಕ್ಕಳು.
ಹ್ಞೂ
ಮೂಗಲ್ಲಿ ಮಾತಾಡ್ಬಿಡ್ತಾರೆ ಪೊಲೀಸರು ಸಿಕ್ಕಿದಾಗ, ಬಾಯಲ್ಲಿ ಮಾತಾಡಲ್ರು, ಮೂಗಲ್ಲಿ ಮೂಗಲ್ಲಿ ಮಾತಾಡ್ಬಿಡುದು.
ಹಾಂ ಹ್ಞೂ
ಅವಾಗ ಅದರ್ ಸೈಡ್ ಅವ್ನು ಗೊತ್ತೈತೆ ಲಾಕ್ ಆಗ್ಬಿಟ್ಟವ್ರು ಇವ್ರು ಅಂದ್ಬಿಟ್ಟು ಅಂತ. ಅಯ್ಯೋ ಇವ್ರು ಮುಂದೆಲ್ಲ ನನ್ನ ಮಕ್ಕಳದು ಸಿಗ್ನಲ್ಗಳು. ಆಮೇಲೆ ಇದೆಲ್ಲ ನಾವು ವಾಚ್ ಮಾಡ್ತಾಯಿದ್ವಿ, ಮಕ್ಕಳು ಏನಾರು ಈ ಥರ ಎಲ್ಲ ಮಾಡ್ತಾರ ನನ್ನ ಮಕ್ಳುಗಳು ಅಂತ. ಆಯಿತು ಬಂದು ಬಂದ ತಕ್ಷಣ ನುಗ್ದೋ ನುಗ್ದ ತಕ್ಷಣ ನನ್ನ ಮಗಂದು ಅವನಿಗೆ ಕೂತು ಗಾಬರಿ ನೋಡಿದ ತಕ್ಷಣವೇ ಹಿಂದ್ಗಡೆ ಇತ್ತಲ್ಲ ಆ ಕಡೆ ಸೈಡು ಹಿಂಗಂದ ನೋಡಿ ನನ್ನ ಮಗನ ದಾಬ ಹಿಂದ್ಗಡೆ ಮರ ಹಾಕಿದ್ದದು ಅಲ್ಲಿಗೆ ತಬಾರ್ನು ಅವನಿಗೆ ಅವನಿಗೇನು ಹಿಂಗೆ ಹೋದ್ನಲ್ಲ ಹಿಂಗೆ ರಪ್ಪನ್ ಕಿತ್ತು ಹೊರ್ಟೋಯ್ತು ಅವನು. ಇವನ್ನ ಹೋಗಿ ನಾವು ಹರೀಶನ್ ಹಿಡ್ಕೊ ಇವನ್ನ ಹಿಡ್ಕೊಂಡು ಸೂರಿಗೆ ಅವನು ಮೊಬೈಲ್ ರವಿ ಇದ್ದಾನಲ್ಲ ರಪ್ ಅಂತ ಹಿಂದಕ್ಕೆ ಬಿದ್ದೋಗ್ಬಿಟ್ಟು ಕಾ ಹಿಂದಕ್ಕೆ ಕೊಂಡೋದ, ಹೋದ ವೃಷಭಾವತಿ ಒಳಗೆ ಬಿದ್ದೋಗ್ಬಿಟ್ಟ.
ಓ ಓಕೆ.
ಆ ದೊಡ್ಡ ಕಡ್ಡಿ, ಲಾಳದ ಕಡ್ಡಿ ಅದು ಇದೆಲ್ಲ ಹುಲ್ಲು ಪಲ್ಯ ಎಲ್ಲ ಬೆಳೆದಿದ್ದು ಇದಾಯ್ತು. ನಾವು ಹಿಂಗೆ ಹಿಡ್ಕೊಂಡು ರೇವಣ ಹಿಡ್ಕೊಂಡಿದ್ರು ಅವರೆಲ್ಲ ಹಿಡ್ಕೊಂಡು ರಪ್ ಅಂತ ನಾವು ನೆಗ
ಹ್ಞೂ
ಇಲ್ಲಿವರೆಗೂ ನೀರು ಊದ್ಕೊಂಡ್ಬಿಡ್ತಾರೆ ನನ್ನ ಮಗಂದು.
ಓ, ನೀವು ನಾಲೇನಲ್ಲೇ ಹೋದ್ರಾ?
ನೀ ಗಲೀಜ್ ನೀರು ಬಿಡ್ಲಿಲ್ಲ, ಓಡೋಗ್ಬಿಡ್ತಾರೆ ನನ್ನ ಮಗ ಎಲ್ಲ ಅವನು.
ಓಕೆ, Correct correct.
Fire ಮಾಡಿ ಡಮ್ ಡಮ್ ಅಂತ ಫೈರ್ ಮಾಡಿದ್ರು ಏನು ಕೆರೆ ಎಲ್ಲ ಓಡೋಗ್ಬಿಡ್ತಾರೆ, ಏನು ಹೋಗ್ತಾವನು ಎಳಿಕಾಗಲ್ಲ, ಊದ್ಕೊಬಿಟ್ಟದಲ್ಲ ನನ್ನ ಮಗಂದು. ಹಂಗೆ ಮತ್ತೆ ಅವನ ಎತ್ತ ಎಳ್ಕೊಂಡು ಬಿಟ್ಟು ಅವನ ಮುಂದೆ ಆರಿಸ್ಬಿಡ್ತೀವಿ ಅಂತೇಳಿ ಸರಿ ನಂದು ಎಲ್ಲ ಶೂ ಎಲ್ಲ ಹೋಗ್ಬಿಡ್ತು, ಪ್ಯಾಂಟ್ ಗೀಂಟ್ ಎಲ್ಲ ಚಿಲ್ಲೆಲ್ಲ ಆಯ್ತು. ಆಮೇಲೆ ಹಿಂಗೆ ಗಾಡೀಲೂ ಕೂತ್ಕೋಕ್ಕಾಗಲ್ಲ, ಕಾರಲ್ಲಿ ಬಂದು ಎಲ್ಲಿ ಕೂತ್ಕೋಕಾಯ್ತದ ಅದನ್ನ. ಪುನಃ ದಾಬದಲ್ಲೆಲ್ಲ ಹಾಲು ಫುಲ್ ನೀರು ಇಕ್ಕೊಂಡು ಫುಲ್ ಪೂರಾ ಅದನ್ನೆಲ್ಲ ಸೋಪ್ ಹಂಗಂಗೆ ಅದ್ರ ಮೇಲೆಲ್ಲ ಹಾಕ್ಕೊಂಡು ಪೂರಾ ದಾಬನಲ್ಲಿ. ಸೊ ಆದಮೇಲೆ ಇನ್ನು ಲೇಟು ಮಾಡುವಂಗಿಲ್ವಲ್ಲ, ಇನ್ನು ನನ್ನ ಮಕ್ಕಳದ್ದು ಪ್ರಚಾರ ಆಗ್ಬಿಟ್ಟು ಮತ್ತೆ ಉಳಿದ ಗ್ಯಾಂಗ್ಗಳು ಆಗ ಇದು ಇಲ್ಲಿ ನಮಗೆ ಇವನು ಇಲ್ಲಿ Ravi, B N Ravi ಮತ್ತು ಸೂರಿ ಸಿಕ್ಕಿದ್ರು.
ಹ್ಞೂ ಹ್ಞೂ ಇಲ್ಲಿ ಯಾರು ಸಿಕ್ಕರು ಸರ್ ನಿಮಗೆ? B N Ravi, ಸ್ಯಾಂಟ್ರೋ ಸೂರಿ.
ನಮ್ಗೆ ಇನ್ನೊಬ್ಬ ಮೊಬೈಲ್ ರವಿ ಸಿಗಬೇಕು, ಅವನು ಎ ತ್ರೀ, ಅವನು ನನ್ನ ಮಗನೇ ಮೇನ್ ಇಂಪಾರ್ಟೆಂಟು ಅವನ. ಮತ್ತು ಅಲ್ಲಿಂದ ಇದೆಲ್ಲ ರೆಡಿ ಮಾಡಿ ಎಲ್ಲ ಒಂಚೂರೆಲ್ಲ ಆದರೂ ನಡೀರಿ ಇದು ಮಾಡಿಕೊಂಡು ಅಂತ. ಮತ್ತು ಅವನ ಕಡೆಯಿಂದ ಅವನು ಕಾಂಟ್ಯಾಕ್ಟ್ ಮಾಡಿ, ಅವನ ನಂಬರ್ ಇತ್ತು ಅವನ ಹತ್ರ, ಅವನಿಗೆ ಬಾ ನೀನು ಇದ್ರ ಹತ್ರ ಒಂದು ಸ್ವಲ್ಪ ಅಲ್ಲಿ ಯಾವುದೋ ಒಳ್ಳೆ ಐಟಮ್ ಬಂದಿದೆ ಇದರಲ್ಲಿ, ನಾವು ಬರ್ತಾಯಿದ್ವಿ, ಬೇಜಾರಾಗೋಗ್ಬಿಟ್ಟಿದೆ, ಟೆನ್ಷನ್ ಆಗಿಬಿಟ್ಟಿದೆ, ಮೆಜೆಸ್ಟಿಕ್ಕಲ್ಲಿ ಇಂಥ ಲಾಡ್ಜ್ ಮುಂದೆ ಬಂದು ಬಂದ್ಬಿಡು, ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಂತ. ಅವನು ಅಲ್ಲಿ ಬಂದು ಏನು ಅಣ್ಣ ರೆಡಿಯಾಗಿ ಬಂದ್ಬಿಟ್ಟು ಸೋಮನು ಗಂಡು ಕನಿಷ್ಕ ಹೋಟ್ಲ ಹತ್ರ ಬಂದು ನಿಂತ್ಕೊಂಡಿದ್ದ. ನಿಂತ್ಕೊಂಡಾದ್ಮೇಲೆ ನಾವು ಈ ಕಡೆಯಿಂದ ಹೋದೋ ಗೊತ್ತಾಗಲಿಲ್ಲ, ಕಪ್ಪು ಬ ಅವಾಗೆಲ್ಲ ಪೇಪರ್ ಅಲ್ವಾ, ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ ಯಾವ ವೆಹಿಕಲ್ ಸರ್ ನಿಮ್ಮದು?
ನಮ್ಮ ಟಾಟಾ ಸುಮೋ ಹ್ಞೂ ಗೊತ್ತಾಗ್ತಿರ್ಲಿಲ್ಲ ಆಗ, ಆಚೆಯಿಂದ ನೋಡಿದ್ರೆ ಏನು ಗೊತ್ತಾಗಲ್ಲ, ಆಗ ಬ್ಲ್ಯಾಕ್ ಪೇಪರ್ಗಳು ಹಾಕ್ಬಿಡ್ತಿದ್ವಲ್ಲ ಆಗ ನಿಂತಿದ್ದ.
ಓಕೆ. ಹ್ಞೂ
ಪುನಃ ಹಂಗೆ ಬಂದ ತಕ್ಷಣ ರಾಪನ್ ಹಿಡ್ಕೊಂಡು ನಾನು ಮಗನೇ ಸೋಮನ ಮಾಡೋಕೆ ಬಂದಿದ್ದಪ್ಪ, ಅವನು ಬೂಟ್ನಲ್ಲಿ ಹೊಡೆದು ಎತ್ತಾಕೊಂಡಾದ್ಮೇಲೆ ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಮೂರು ಪ್ಲಸ್ ಐದು ಜನ ಆದರು ಇವರು. ಆಮೇಲೆ ಉಳಿದದ್ದು ಉಳಿದದ್ದು ಎಲ್ಲ ಟೀಮ್ಗಳು ನಮಗೆ S T D Paramesha, Bruce Lee Seena, ಆಮೇಲೆ ಅವನು ವಿಶ್ವ, ಆಮೇಲೆ ಎಸ್ಕೇಪ್ ಕೃಷ್ಣ, ಆಮೇಲೆ ಮುರುಘ, ಕರಿಯ, ಪ್ರತಾಪ, ಲೋಕಿ, ಪರಮೇಶ, ಆಮೇಲೆ ಅವನ್ನ ಜೆ ಕೆಗೂ ಬಿಡಲಿಲ್ಲ ಈ ಕೇಸಲ್ಲಿ, ಅವನಿಗೂ ಈ ಕೇಸ್ ಒಳಗಡೆಗೆ ಹಾಕ್ಕೊಂಡು ಎಲ್ಲ ಹಿಡ್ಕೊಂಡು ತಗೊಂಡು ಬಂದು ನನ್ನ ಮಗಂದು ಜೀವ ಒಂದು ಉಳಿಸ್ತೋ ಅಷ್ಟೇ.
ಹ್ಞೂ ಹ್ಞೂ
ಹೋಗ್ಬೇಕಾಗಿತ್ತು ಒಂದಿಬ್ಬರದು ಜೀವ, ಅದು ಹೆಂಗೆ ಉಳ್ಕೊಬಿಡ್ತೋ ಗೊತ್ತಿಲ್ಲ. ಆ ಮಟ್ಟದ ವರ್ಕ್ಶಾಪ್ ಮಾಡಿದ್ದೀವಿ ಕೆಲಸನ.
ಹ್ಞೂ ಹ್ಞೂ
ಹಾಂ ನೋಡಿ, ಈ ಇವು ಈ ಚಿಪ್ಪುಗಳಿದಾವಲ್ಲ, ಈ ಚಿಪ್ಪೆಲ್ಲ ಪೂರಾ ಚಿಪ್ಪನೇ ಬಿಡಿಸ್ಬಿಟ್ಟಿದ್ವಿ ನಾವು.
ಹ್ಞೂ
ಆ ಮಟ್ಟದ್ದು ಅವ್ರಿಗೆ ಕ್ಯೂಗಳು ಬಂದ್ಬಿಟ್ಟಿತ್ತು ಅವ್ರಿಗೆ. ಆಮೇಲೆ ಇವೆಲ್ಲ ಹೊಡೆದಾಕ್ಬಿಟ್ಟು ಏನು ಬಿಟ್ಟಿರಲಿಲ್ಲ. ಕಬ್ಬಿಣದ ಆಕ್ಸೆಲ್ ಬರುತ್ತಲ್ಲ, ಈ ಮೋಟರ್ ಸೈಕಲ್ ಆಕ್ಸೆಲ್ಗಳು, ಇವೇನು ಬಿಟ್ಟಿರಲಿಲ್ಲ. ಈ ಪೋರ್ಷನ್ನು ಜಜ್ಜಿಬಿಟ್ಟಿದ್ವಿ ಎಲ್ಲ ಫುಲ್ ಕಂಪ್ಲೀಟು ಕೆಳಗಡೆ ಇದಿಟ್ಕೊಂಡು ಇದನ್ನು. ಆಮೇಲೆ ಇಲ್ಲಿ ಕಾಲುಗಳಿಗೆಲ್ಲ ಈ ಕಲ್ಲುಗಳು ಬೆಂಚ್ಗೆ ಹಾಕಿಟ್ಟು ವಾಡ್ ವಾಡ್, ಯಾಕೆಂದರೆ ಅವ್ರದ್ದೆಲ್ಲ ಕಾಲೇ ಡಿಸ್ಮೆಂಟ್ಲಾಗ್ಬಿಡ್ಬೇಕು. ಹಾಂ ಇದು. ಆಮೇಲೆ ಇವೆಲ್ಲ ಜಾಯಿಂಟ್ ಎಲ್ಲ ಮುರಿದಾಕ್ಬಿಟ್ಟಿದ್ದವು ಇವು ಫುಲ್ಲು ಕಂಪ್ಲೀಟ್. ಈ ಜಾಯಿಂಟೇ ಇಲ್ಲ ನನ್ನ ಮಕ್ಕಳು. ಈ ಜಾಯಿಂಟ್ ಇದ್ರೆ ತಾನೇ ನೀವು ಮಚ್ಚಿಟ್ಕೋಕಾಗೋದು. ಈ ನನ್ನ ಮಗ ಹಿಂಗೆ ಇರ್ಬೇಕು ಬೆರಳು ನನ್ನ ಮಗನವು.
ಹ್ಞೂ
ಅದನ್ನ ನಾವು ಯಾವ ಇವೆಲ್ಲ ಸುತ್ತಿಗೆ ತಗೊಂಡು ಜಾಯಿಂಟ್ ಹೊಡೆದಿದ್ದು.
ಶ
ನಮ್ಗೆ ಇನ್ನೆಷ್ಟು ಆಕ್ರೋಶ ಇರಬೇಕು ಇರಬೇಕು ಬೇಡವಾ ಹೇಳಿ. ಮತ್ತೆ ಇದು interest of society, not for any other thing. ಈ ಥರ ನಮ್ಗೆ ಕಾಟ ಕೊಟ್ಟು ಈ ಥರ ಬಾರ್ಬೇರಿಯನ್ನ ಕೊಂದುವಂಥದ್ದು ಯಾರೂ ಕೇರೇ ಇಲ್ಲ. ಸಮಾಜ, ಸಿಸ್ಟಮ್ಮು, ಸರ್ಕಾರ, ಜುಡಿಷಿಯರಿ ಏನೂ ಲೆಕ್ಕ ಇಲ್ದವ್ರಿಗೆ ಹಿಂಗೆ ಗಿಣ್ಣಿಗೆ ನಾವು ನನ್ನ ಮಗಂದು ಸುತ್ತಿಗೆ ತಗೊಂಡು ಹೊಡೆದು ಮುರಿದಾಕ್ಬೇಕಾ ಬೇಡವಾ ಹೇಳಿ. ಮತ್ತು ನನ್ನ ಮಗಂದು ಮುರಿಬೇಕಲ್ವಾ, ನಮ್ಮನ್ನು ಒಂದು ಗಿಣ್ಣು ಬಿಡಬಾರ್ದು, ನನ್ನ ಮಗಂದು ಚಿಂದಿ ಎಬ್ರಿಸ್ಬಿಡ್ಬೇಕು, ಯಾವ ಕಾರಣಕ್ಕೂ ಬಿಡಬಾರ್ದು ಇಂಥದ್ನ. ಈಗ ಮಾಡವ್ರೆ ಹಿಂಗೆ ಗೊತ್ತಾದ ತಕ್ಷಣವೇ ಕ ಆ್ಯಕ್ಚುಲಿ ಕಣ್ಣು ತೆಗೆದುಬಿಡ್ಬೇಕು ಅನ್ನಿಸ್ತಿತ್ತು ನಮಗೆ. ಚುಚ್ಬಿಡೋಣ ನಾನು ಗುಂಪಿನ ಹಾಕ್ಬಿಟ್ಟು ನನ್ನ ಮಕ್ಕಳಿಗೆ ಅಂದ್ಬಿಟ್ಟು ಅಂತ ಅಷ್ಟು ಫೆರೋಷಿಯಸ್ ಆಗ್ಬಿಟ್ಟಿದ್ರು ಎಲ್ಲರೂ. ನಮ್ಮ ಅಜೀಮ್ ಸಾಹೇಬರು ಎರಡು ಮೂರು ಸಾರಿ ಇನ್ನೇನು ಆರಿಸ್ಬಿಡ್ತಾಯಿದ್ರು, ಆ ಮಟ್ಟ ಅವ್ರ ಕೋಪ. ಏಯ್ ಹೊಡೆದಾಕ ಯಾಕಬರೀ ಇವ್ ನಮ್ಮ ನನ್ನ ಮಗಂದು ಹೊಡೆದು ಬಿಸಾಕ್ಬಿಡೋಣ ನನ್ನ ಮಕ್ಕಳಿಗೆ.
ಬಿಡೋದು ಬೇಡ ಅವನು. ಹ್ಞೂ ಆಮೇಲೆ ಸರಿ ಅವ್ರನ್ನ ಇನ್ನೇನು ಸಾಯಿಸ್ಬಿಟ್ಟ ಬಿಡು, ಇನ್ನೇನು ಇನ್ನು ನನ್ನ ಮಕ್ಳ ಕತೆ ಚಾಪ್ಟ್ರ್ ಕ್ಲೋಸ್ ಆಗೋಯ್ತು ಇನ್ನು ಅಂತಾನು. ಆಮೇಲೆ ಸರಿ ಎಲ್ಲ ಅಂದ್ಬಿಟ್ಟು ಎಕ್ಸ್ರೇ ತೆಗಿಸ್ತು, ಏನಾಗಿದ್ದಾವೆ ಅಂತ. ಎಲ್ಲ ಹೋಗವೆ, ಯಾರಿಗಿನ್ನೂ ಇಲ್ಲ. ಎಕ್ಸ್ರೇ ತೆಗಿಸ್ ನೋಡು ನನ್ನ ಮಗುಂದು ಎಲ್ಲಾರ್ದು ಹಿಂಗೆ ಅವನವನು ಬೆರಳುಗಳು ಪೂರ್ತಿ ನೆಟ್ಗೆನೆ, ಮಡ್ಚುಕೆ ಆಗಲ್ಲ ಈಗ ನನ್ನ ಮಕ್ಕಳು, ಮಡ್ಚುಕ್ಕಾಗಲ್ಲ ಅವರವು.
ಓಕೆ.
ಆ ಥರ ತೊಗೊಂಡೋಗಿ ಆಯಿತು, ಎಲ್ಲ ಫುಲ್ ಟೀಮ್ ಹಿಡಿದು ಯಾ ಒಬ್ರಿಗೆಲ್ಲ ಎಲ್ರಿಗೂ ಅದೇ ಥರ ವರ್ಕ್ ಮಾಡಿದ್ದು. ಏನು ಯಾವ ಯಾರು ಯಾರು ಹಿಂಗೆ ಇವೊಂಥರ ರೆಬೋಟ್ ಆದ ಇವರು ಜಡ್ಜ್ ಮುಂದೆ ಹಿಂಗೆ ಕೈ ಕಟ್ಟೋಕ್ಕಾಗಲ್ಲ. ಇಲ್ಲೂ ಇಲ್ಲೂ ಹೊಡೆದ್ಬಿಟ್ಟಿದ್ವಲ್ಲ ಜಾಯಿಂಟು, ಈ ಜಾಯಿಂಟು ಹಿಂಗೆ ಕೈ ಕಟ್ಟೋಕ್ಕಾಗಲ್ಲ ಇದು. ಆಮೇಲೆ ಇಲ್ಲಿ ಈ ಇದಾವಲ್ಲ ಹಿಂದ್ಗಡೆ ಕಿ ಶೋಲ್ಡ್ರುಗಳು, ಅವು ಕೊಡ್ದು ಹಿಂದ್ಗಡೆ ಬಾಲ್ ಇರುತ್ತಲ್ಲ, ಬಾಲ್ಗಳು ಜಾಮ್ ಆಗೋಗ್ಬಿಟ್ಟಿದ್ದು ಹಾಕಿ ಸ್ಟಿಕ್ಕಲ್ಲಿ ಹೊಡೆದು. ಕೈ ಇವು ನೆಟ್ಕಾಗೋಕ್ಕಾಗಲ್ಲ, ಯಾಕೆಂದರೆ ಸೆನ್ಸೇಷನ್ ಇಲ್ಲಿಂದನೇ ಅಲ್ವಾ ಬರುವಂಥದ್ದು. ಅವನು ಈ ಬೆರಳು ಹಿಂಗೂ ಮಾಡೋಕ್ಕಾಗ್ತಿರ್ಲಿಲ್ಲ ಅವು ನೆಟ್ಗಿದವನ, ಯಾಕೆಂದ್ರೆ ಇಲ್ಲಿ ಕಂಟ್ರೋಲ್ ತಪ್ಪೋಗ್ಬಿಡ್ತಲ್ಲ, ಇಲ್ಲಿ ಹೊಡೆದ್ಬಿಟ್ಟು ಹಿಂದ್ಗಡೆ ಜಾಯಿಂಟ್ ಶೋಲ್ಡ್ರು ಬಾಲ್ಗಳಿಗೆ ಅವರು ಹಿಂಗೆ ಹಿಂಗೆ ಮಾಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅವ್ರ ಕೈಯಲ್ಲಿ. ಎಲ್ಲರೂ ನೋಡಿದ್ರು ಜಡ್ಜು, ಮಕ್ಕಳು ರಾಕ್ಷಸರ ಕೈಗೆ ಸಿಗಾಕೊಂಡವ್ರೆ, ನಾನು ಏನು ಕೇಳೋದು ಬೇಡ. ಏನು ಮಾಡಿದ್ರು ಪೊಲೀಸ್ನವರು, ಏನಿಲ್ಲ ಸ್ವಾಮಿ ಏನಿಲ್ಲ, ಎಲ್ಲ ಓಡ್ತಾ ಇದ್ದೋ ಕಾಲು ಕೈಗೆಲ್ಲ ಏಟು ಬಿದ್ದುಬಿಟ್ಟಿದೆ ಸ್ವಾಮಿ. ಅವ್ರಿಗೆ ಗೊತ್ತು ಇವ್ರ ಜೀವ ಮಾತ್ರ ಬಿಟ್ಟು ಕರ್ಕೊಬಂದವ್ರೆ, ಎಲ್ಲ ಮುಗಿಸ್ಬಿಟ್ಟವ್ರೆ ನನ್ನ ಮಕ್ಕಳಿಗೆ ಅಂತ ಗೊತ್ತಲ್ಲ ಅವ್ರಿಗೆಲ್ಲ ಸಮಾಜದಲ್ಲಿ ಏನೇನು ನಡೀತಾ ಇದೆ ಅಂದ್ಬಿಟ್ಟು ಅಂತ. ಅದು ನೋಡ್ಬಿಟ್ಟು ಅವ್ರಿಗೆ ಗೊತ್ತಾಯಿತು, ಇವ್ರಿಗೆ ಸರಿಯಾಗಿ ಮಾಡವ್ರು, ಇವ್ರಿಗೆ ಇವ್ರಿಗೆ ಯಾರು ಅಪ್ಪನ ಗುಟ್ಟದ ಪೊಲೀಸ್ ಕೆಲಸ ಮಾಡವ್ರೆ ಇವರು, ಹಿಂಗೆ ಮಾಡಬೇಕು ಅಂತಾನೆ ಅವರು ಒಳಗೆ ಅವ್ರಿಗೊಂದು ಸಾರಿ ನಗು ಬಂತು ಅವ್ರಿಗೆ, ಗೊತ್ತಾಯ್ತು ನಮಗೆ. ಆಮೇಲೆ ಹ್ಞೂ ಕೇಳೇಬೇಕಲ್ಲ ಅವರು, ಪೊಲೀಸವ್ರು ಏನಾದ್ರು ತೊಂದರೆ ಕೊಟ್ರ ಕೈ ಕೈ ಮುಗಿಕಾಗಲ್ಲ ಅವ್ರು ಹಿಂಗೆ, ಯಾಕೆ ಹೋಗಿ ನೆಟ್ಟಿಗೆ ನಿಕ್ಕೊಳ್ಳಲ್ಲ ಕೈಗಳು. ನಾವು ನೋಡ್ತಾ ಇದ್ದೀವಿ ಹಿಂಗೆ, ನಾವು ಅಂದ್ರೆ ರೆಡಿಯಾಗೆ ನಮ್ಮ ಮಕ್ಕಳ ಯಾವನ್ನಾದರೂ ಉಸಿರು ಬಿಟ್ರಿ ನನ್ನ ಮಗಂದು ನೂರಕ್ಕೆ ನೂರರಷ್ಟು ಇಲ್ಲಿಂದ ಎಸ್ಕೇಪ್ ಆದ್ರಂತ ನಮ್ಮ ಕೋರ್ಟಿಂದ ಆಚೆ ಹೋಗ್ತಾ ಇದ್ದಂಗೆ ಎನ್ಕೌಂಟರ್ ಮಾಡ್ಬಿಡ್ತೀವಿ, ಕಸ್ಟಡಿ ಎಸ್ಕೇಪ್ ಅಂದ್ಬಿಟ್ಟು ಅಂತ ಆ ಮಟ್ಟಕ್ಕೆ ಎದುರಿಸ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೋ ಅವ್ರಿಗೆ. ಆಮೇಲೆ ಎಲ್ಲ ತಗೊಂಡೋಗಿ ಚರ್ಚ್ ಮತ್ತೆ ಕಸ್ಟಡಿಗೆ ತೊಗೊಂಡು ಬಂದು ಅವ್ರನ್ನ ತ ವಾಪಸ್ಸು ತಂದು ಅವ್ರಿಗೆ ಒಂದು ಹನ್ನೊಂದು ದಿವಸನೋ ಎಷ್ಟೋ ಒಂಬತ್ತು ಎಷ್ಟೋ ತಂದು ಹನ್ನೊಂದು ಲೆವೆನ್ ಡೇಸು ಅವ್ರು ಇನ್ನು ಇನ್ನು ಲೈಫ್ನಲ್ಲಿ ನಾವು ಇನ್ನು ರೌಡಿಸಮ್ ಅಲ್ಲ, ಇನ್ನು ಇನ್ನು ನೂರು ವರ್ಷ ಇನ್ನೂರು ವರ್ಷ ಹುಟ್ಟಿದ್ರವ್ರಿಗೂ ಹೇಳ್ಬಿಡ್ತೀವಿ ನಾವು ನಾವು rowdyism ಮಾಡಲ್ಲ ಅನ್ನೋ ಮಟ್ಟಕ್ಕೆ ತಂದಿಟ್ಟು ಅವ್ರಿಗೆ ಕೊಡಬಾರ್ದು ಕಾಟ ಕೊಟ್ಟು ಮಾಡಬಾರ್ದು ಅವಮಾನ ಏರಿಯಾಗಳೆಲ್ಲ ಅವ್ರಿಗೆಲ್ಲ ಮಾಡಿ ತಗೊಂಡೋಗಿ ಜೈಲಿಗೆ ಬಿಸಾಕ್ದು. ತಗೊಂಡೋಗ್ಬಿಟ್ಟು ಬಿಸಾಕಾದ್ಮೇಲೆ ಈ ಗ್ಯಾಂಗ್ ಐತಲ್ಲ, ಈ ಗ್ಯಾಂಗ್ ಹೊಡಿಬೇಕಲ್ಲ ಬಲಿನ, ಇವ್ರಿಗೂ ಅದೇ ಥರ ಮಾಡಬೇಕಲ್ಲ ಈಗ, ಇಲ್ಲಾಂದ್ರೆ ಇವರು ಏನು ಸುಮ್ಮನೆ ಕೂತ್ಕೊಳ್ಳುವಂಥವ್ರಲ್ಲ ಇವರು ಪೂರ್ತಿ.
ನಮಗೆ ಒಂಥರ ಉಸಿರು ನಿಂತಂಗೆ ಆಯ್ತು.
ಅಯ್ಯೋ, ಮಾಡೋರ್ಗೂ ಅಷ್ಟೇ ಶಕ್ತಿ ಬೇಕು ಸರ್ ಇದು. ಅಂದರೆ ಅನುಭವಿಸಿದವ್ರಿಗೆಲ್ಲ.
ಅಯ್ಯೋ ಸಾರ್, ಎಲ್ಲ ಥರವಾದಂಥ ನಾವು ಪಾತಕಗಳನ್ನ ಮಿಂದು ಎದ್ದಿದ್ರೆ ಮಾತ್ರ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವ್ರು ಮಾಡೋಕ್ಕಾಗಲ್ಲ.
ನಿಜ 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 ನಿಜ.
ಹ್ಞೂ
ಸೊ ಹಾಗೆ ಸ್ಯಾಂಟ್ರೋ, ಸೂರಿ, ಆಮೇಲೆ ಬಿ ಎನ್ ರವಿ, ಆಮೇಲೆ ಕಂಠಿ ಮತ್ತು ನಾಯ್ಡು ಇವ್ರನ್ನ ಹೆಂಗೆ ಸೆರೆ ಹಿಡಿದ್ರು ಅಂದರೆ ಇವರೆಲ್ಲ tamayya ನ ಮುಗಿಸ್ದಂಥ ಗ್ಯಾಂಗು. ಅದನ್ನು ಹೆಂಗೆ ಸೆರೆ ಹಿಡಿದ್ರು ಅನ್ನೋದನ್ನ ಪೋ ನಮ್ಮ ಉಮೇಶ್ ಸರ್ ತುಂಬ ಚೆನ್ನಾಗಿ ಹೇಳಿದ್ರು. ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಗೊತ್ತಾಗುತ್ತೆ. ಅಂದರೆ ಒಂದು ಸಣ್ಣ ಫೋನು, ಒಂದು ಲೀಡ್, ಒಬ್ಬ ವ್ಯಕ್ತಿ ಬರ್ತಾನೆ, ಖಾಕಿ ಬಟ್ಟೆ ಹಾಕೊಂಡಿರ್ತಾನೆ, ಕುಂಕುಮ ಇರುತ್ತೆ ಅನ್ನೋ ಒಂದು ಫೋನ್ ಅಷ್ಟು ಬಂದದ್ದು ಬಿಟ್ಟರೆ ಮತ್ತೇನೂ ಇನ್ಫಾರ್ಮೇಷನ್ ಇಲ್ಲ. ಬಟ್ ಅದನ್ನು ಹಿಡ್ಕೊಂಡು ಹೆಂಗೆ ಪ್ರಯತ್ನ ಪಟ್ಟು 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 ಕೊನೆಗೆ ಅವರು ಕಲ್ಪಿಟ್ಗಳನ್ನ ಹೇಗೆ ತಲುಪಿದ್ರು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದರು. ನನಗನ್ಸುತ್ತೆ ತುಂಬ it involves lot of physical ಶ್ರಮ, ಮೆಂಟಲಿ ಟಯರ್ಡ್ನೆಸ್ಸು ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ನನಗನ್ಸುತ್ತೆ ಪೊಲೀಸ್ ಆಗಬೇಕಾದ್ರೆ ಬರೀ ಫಿಸಿಕಲಿ ಸ್ಟ್ರಾಂಗ್ ಇದ್ದರೆ ಆಗಲ್ಲ, ಮೆಂಟಲಿ ತುಂಬ ಸ್ಟ್ರಾಂಗ್ ಇರ್ಬೇಕಂತ ಅನ್ಸುತ್ತೆ ನನಗೆ. ಸೊ ಯಾಕಂದರೆ ಈ ಎಲ್ಲ ಘಟನೆಗಳನ್ನ ಕೇಳ್ತಾ ಇದ್ರೆ ನಮಗೆ ಒಂಥರ ಆಗುತ್ತೆ. ಇನ್ನು ಮಾಡೋರಿಗೆ ಹೆಂಗಿರಬೇಕು, ಮಾಡಿಸ್ಕೊಂಡ್ರೆ ಕತೆ ಅಂತೂ ಬಿಡಿ, ಅದೇನು ಹೇಳೋದೇ ಬೇಕಾಗಿಲ್ಲ. ಸೊ ಈಗ ಇದು ಒಂದಾದರೆ ಇನ್ನೊಂದು ಕಡೆ ಇವ್ರನ್ನ ಹೊಡಿಬೇಕಂತ ಏನು ಇನ್ನೊಂದು ಗ್ಯಾಂಗ್ ಕಾಯ್ತದಲ್ಲ, tamayya ನ ಗ್ಯಾಂಗು, ಮಚ್ಚಾನ್ ಕಡೆಯವರು, ಅವ್ರನ್ನ ಹೇಗೆ ಸೆರೆ ಹಿಡಿದ್ರು, ಅವ್ರ ಕತೆ ಏನಾಯ್ತು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಸರ್ ತುಂಬ thank you, thank you very much.
thank you very much sir.
So ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.